ಕೆಲವರು ಅರ್ಧ ದಿನ ಕೆಲಸ ಮಾಡಿ ಬರುವಂತವ್ರು ಇದ್ದಾರೆ. ಈಗ ಊರಿಂದ ದೂರದ ಊರಿನಿಂದ ಪ್ರವಾಸ ಮಾಡಿ ಈಗ ತಲುಪಿದವರು ಕೂಡ ಇದ್ದಾರೆ. ಈಗ ಆಲ್ರೆಡಿ ಇವತ್ತು 1 ಲಕ್ಷ ಕ್ರಾಸ್ ಆಗಿದೆ. ಇನ್ನು ರಾತ್ರಿ ಸುಮಾರು ಇನ್ನೂ ಒಂದು 20, 30, 40 ಸಾವಿರವರೆಗೂ ದರ್ಶನ ಆಗ್ಬಹುದು ಇವತ್ತು ರಾತ್ರಿ ಅವಳಿಗೆ. ಈಗನೂ ಮೂವ್ಮೆಂಟು ತುಂಬಾ ಚೆನ್ನಾಗಿದೆ. ಜನರಲ್ ದರ್ಶನದಲ್ಲಿ ಸಂಜೆ ಈಗ ಅಂದ್ರೆ ಸುಮಾರು 6:30, 7 ಗಂಟೆ, 6 ಗಂಟೆ ಮಧ್ಯ ಜನರಲ್ ದರ್ಶನದಲ್ಲಿ 1 ಗಂಟೆ ಒಂದು ಅಷ್ಟು ಸಮಯದಲ್ಲಿ ನಡೀತಾ ಇದೆ. ಇನ್ನು 300 ರೂಪಾಯಿದು 15 ನಿಮಿಷದಲ್ಲಿ ಆಗ್ತಾ ಇದೆ, 1000 ರೂಪಾಯಿದು 5 ನಿಮಿಷದಲ್ಲಿ ಆಗ್ತಾ ಇದೆ. ಸೊ ನಾನು ಟಿಕೆಟ್ ಸೇಲ್ಸನ್ನು ಕೂಡ ಚೆಕ್ ಮಾಡಿದೆ. ಆಕ್ಚುಲಿ ಆಲ್ರೆಡಿ ಇವತ್ತು 1 ಕೋಟಿ ರೂಪಾಯಿ ಆದಾಯ ದಾಟಿದೆ. ಸೊ ಸರಾಸರಿ ದಿನಕ್ಕೆ 1 ಕೋಟಿ ಅಂತ ತಿಳ್ಕೊಂಡ್ರು ಕೂಡ ಕೊನೆ 5 ದಿನದಲ್ಲಿ 1.5 ಕೋಟಿಯಷ್ಟು ಟಿಕೆಟ್ ಸೇಲ್ಸು ಎಲ್ಲ ಆಗುತ್ತೆ. ಸೊ ಆ ರೀತಿ ನೋಡಿದ್ರೆ ಕಳೆದ ವರ್ಷ ಒಂದು 12 ಕೋಟಿ ಆಗಿತ್ತು, ಈ ವರ್ಷ 14-15 ಕೋಟಿ ದಾಟೋದ್ರ ಬಗ್ಗೆನೂ ಹೋದ ವರ್ಷಕ್ಕಿಂತ ಆದಾಯನೂ ಕೂಡ ಜಾಸ್ತಿ ಇದೆ. ಏನಾಗಿದೆ ಅಂದ್ರೆ ಜನ ಬರ್ತಾ ಇದ್ದಾರೆ. ಒಂದು ಮೆಸೇಜು ಏನು ಹೋಗಿದೆ, ಸರಳವಾಗಿ ದರ್ಶನ ಆಗ್ತಾ ಇದೆ, ಇನ್ ಟೈಮ್ ದರ್ಶನ ಆಗ್ತಾ ಇದೆ, ಬೇಗ ದರ್ಶನ ಆಗ್ತಾ ಇದೆ ಅನ್ನೋ ಮೆಸೇಜು ಹೋಗಿ ಈಗ ಕೆಲವರು ಮಾತಾಡಿಸಿದಾಗ ಅದೇ ಹೇಳಿದ್ರು, ಇಲ್ಲ ಸರ್ ಬೇಗ ದರ್ಶನ ಆಗ್ತಾ ಇದೆ ಅಂತ ಗೊತ್ತಾಯ್ತು, ಸಿಂಪಲ್ ಆಗಿದೆ ಈ ಬಾರಿ ಪ್ರೊಸೀಜರ್ ಚೆನ್ನಾಗಿದೆ ಅಂತ ಗೊತ್ತಾಯ್ತು, ಅದಕ್ಕೆ ಬಂದ್ವಿ. ಹೋದ ವರ್ಷ ಬರ್ಬೇಕು ಅಂತ ಮನ್ಸಿತ್ತು, ಆದ್ರೆ ಅಲ್ಲಿ ಸಂಕಷ್ಟ ನೋಡಿ ಬಂದಿರ್ಲಿಲ್ಲ, ಈ ವರ್ಷ ಸ್ಮೂತ್ ಆಗಿದೆ ಅಂದ್ಬಿಟ್ಟು ಬಂದಿದೀವಿ ಅಂತ. ಸೊ ಜನ ಜಾಸ್ತಿ ಬರ್ತಾ ಇದ್ದಾರೆ, ಆದ್ರೆ ಸ್ಮೂತ್ ಆಗಿ ದರ್ಶನ ಆಗ್ತಾ ಇದೆ. ಇನ್ನೊಂದು ಸಂತೋಷದ ವಿಷಯ ಏನು ಅಂದ್ರೆ ಲೋಕಲ್ ಹಾಸನದವ್ರಿಗೆ ಚೆನ್ನಾಗಿ ದರ್ಶನ ಆಗ್ತಾ ಇದೆ. ಹಿಂದೆ ಎಲ್ಲ ನೋವೇನಿತ್ತು ನಮ್ಗೆ, ಹೊರಗ್ನವ್ರಿಗೆ ಎಲ್ಲ ಅಂದ್ರೆ ಬರ್ತಾರೆ ಬರ್ಲಿ, ಬಟ್ ನಮ್ಮ ದೇವಿದು ದರ್ಶನ ನಮಗೆ ಆಗ್ತಾ ಇಲ್ಲ ಅನ್ನುವಂತಹ ಒಂದು ನೋವು ಸ್ಥಳೀಯರಿಗೆ ಇತ್ತು. ಈ ವರ್ಷ ನಾನು ನೋಡಿದಾಗ, ಈಗ ಮಾತಾಡಿದಾಗ ತುಂಬಾ ಜನ ಸ್ಥಳೀಯರು ಬಂದು ದರ್ಶನ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಅಂಡ್ ಸ್ಥಳೀಯರಿಗೂ ಏನಾಗುತ್ತೆ, ಯಾವ ಟೈಮಲ್ಲಿ ಲೈನ್ ಕಮ್ಮಿ ಇದೆ ಅಂತ ಅವರು ಇಲ್ಲಿ ಕೆಲವ್ರ ಹತ್ರ ಇನ್ಫಾರ್ಮೇಶನ್ ತಗೊಂಡು ಟಕ್ ಅಂತ ಬಂದು ದರ್ಶನ ಮಾಡ್ಕೊಂಡು ಹೋಗುವಂತವ್ರು ಕೂಡ ಇದ್ದಾರೆ. ಒಟ್ಟಾರೆ ಹಾಸನದವ್ರಿಗೂ ಚೆನ್ನಾಗಿ ದರ್ಶನ ಆಗ್ತಾ ಇದೆ. ಇಷ್ಟು ವರ್ಷ ಹಾಸನದವರೇ ದರ್ಶನ ಮಾಡಕ್ಕೆ ಸಂಕಷ್ಟ ಪಡ್ಬೇಕಾಗಿತ್ತು, ಚೆನ್ನಾಗಿ ನಡೆದಿದೆ. ನಾಳೆ ಹೆಚ್ಚಿನ ಸಂಖ್ಯೆಯಲ್ಲಿ ನಾವು ನಿರೀಕ್ಷೆ ಮಾಡ್ತಾ ಇದ್ದೇವೆ. ಬಹುಶಃ ಇವತ್ತು ಇಷ್ಟು ಫಾಸ್ಟ್ ಆಗಿ ದರ್ಶನ ಆಗ್ತಾ ಇದೆ, ನಾಳೆನೂ ಇಷ್ಟೇ ಫಾಸ್ಟ್ ಆಗಿ ಆಗುತ್ತೆ ನಾ ಹೇಳಲಿಕ್ಕೆ ಆಗೋದಿಲ್ಲ. ಭಾನುವಾರ ಇದೆ, ಹಾಗಾಗಿ ನಾಳೆ ಸ್ವಲ್ಪ ನಿಧಾನ ಆಗಬಹುದು. ಏನೇ ನಿಧಾನ ಆದ್ರೂನು ನನ್ನ ಪ್ರಕಾರ ಒಂದು 2 ಅವರ್ಸ್ ಅಲ್ಲಿ ದರ್ಶನ ಆಗೋಗುತ್ತೆ ಅಂತ ನಾನು ತಿಳ್ಕೊಂಡಿದ್ದೇನೆ. ಸೊ ಕಳೆದ ವರ್ಷಗಳಿಗೆ 7, 8 ಗಂಟೆ, 10 ಗಂಟೆ, 12 ಗಂಟೆ ಅದಕ್ಕೆಲ್ಲ ಹೋಲಿಕೆ ಮಾಡಿದ್ರೆ ಇದು ಯಾವುದೂ ಲೆಕ್ಕಕ್ಕಿಲ್ಲ.
ಮತ್ತೆ ಹೋದ್ ಬಾರಿ ನಿಂತಲ್ಲೇ ನಿಲ್ಬೇಕಾಗಿತ್ತು, ಎಷ್ಟೋ ಬಾರಿ ಒಂದ್ ಇಂಚು ಮೂವ್ ಆಗ್ತಾ ಇರ್ಲಿಲ್ಲ ಗಂಟೆಗಟ್ಲೆ. ಅದಕ್ಕೆಲ್ಲ ಕಂಪೇರ್ ಮಾಡಿದ್ರೆ ಈಗ ಒಂದು ಸೆಕೆಂಡು ಕೂಡ ಯಾವ ಲೈನು ನಿಂತಿಲ್ಲ, not for one second, continuous movement ಇದೆ. ಸೊ ಹಾಗಾಗಿ ಎಷ್ಟೇ ಜನ ಬಂದರೂ ಕೂಡ ಅವ್ರಿಗೆಲ್ಲರಿಗೂ ದರ್ಶನ ಮಾಡಿಸ್ಬೋದು ಅನ್ನೋ ವಿಶ್ವಾಸ ನಮ್ಗೆಲ್ಲರಿಗೂ ಕೂಡ ಇದೆ. ಚೆನ್ನಾಗಿ ಯಶಸ್ವಿಯಾಗಿ ನಡೀತಾ ಇದೆ. ಇಲ್ಲಿವರೆಗೂ ಯಶಸ್ವಿ ಆಗಿದೆ ಅಂತ ನಾವೇನು ಎಚ್ಚರ ತಪ್ಪೋದಿಲ್ಲ, ಎಚ್ಚರದಿಂದ ಇರ್ತೇವೆ. ಇನ್ನ ನಾನು ಮತ್ತೊಮ್ಮೆ ಜನರಲ್ಲಿ ಮನವಿ ಮಾಡ್ತಾ ಇದ್ದೇನೆ, ದಯವಿಟ್ಟು 18ನೇ ತಾರೀಕು ಮೇಲೆ ಅಂತೂ ತುಂಬಾ ಜನ ಇರ್ತಾರೆ. ಹಾಗಾಗಿ ಬರುವಂತವ್ರು ದಯವಿಟ್ಟು 18ಕ್ಕೆ ಮೊದಲೇ ಬರೋದಕ್ಕೆ ಪ್ಲಾನ್ ಮಾಡ್ಕೊಂಡ್ರೆ ಅವ್ರಿಗೂ ಒಳ್ಳೇದು, ಇಲ್ಲಿ ಜಿಲ್ಲಾಡಳಿತಕ್ಕೂ ಕೂಡ ಸ್ವಲ್ಪ ಒತ್ತಡ ಕಡಿಮೆ ಆಗುತ್ತೆ. 18ರ ನಂತರ ಬಹಳ ಒತ್ತಡ ಆಗುವಂತ ಸಾಧ್ಯತೆಗಳು ಇದ್ದಾವೆ. ಸೊ ನಾನು ಜನರಲ್ಲಿ ಮನವಿ ಮಾಡ್ತೇನೆ, 18ಕ್ಕೆ ಮೊದಲು ಬನ್ನಿ ಅಂತ. ಆಮೇಲೆ VIPಗಳವರು ಕೂಡ ಎಲ್ಲರೂ ಪಾಪ ನಾವ್ ಹೇಳಿದ ಟೈಮ್ಗೆ ಬಂದು ಹೋಗ್ತಾ ಇದ್ದಾರೆ, ಯಾರು ಕೂಡ ಟೈಮ್ ಮೀರಿ ಯಾರು ಬರ್ತಾ ಇಲ್ಲ. ಅವ್ರಿಗೂ ನಾವು ಧನ್ಯವಾದ ಹೇಳ್ಬೇಕು, ಅವರು ಸಹಕಾರ ಕೊಟ್ಟಿದ್ದಾರೆ. ಇನ್ನ ಜಿಲ್ಲಾ ಜನಪ್ರತಿನಿಧಿಗಳಂತೂ ಸಾಲಿಡ್ ಆಗಿ ಸಪೋರ್ಟ್ ಮಾಡಿದ್ದಾರೆ. ಸೊ ಆಫೀಸರ್ಸು ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದಾರೆ. ಸೊ ಇಲ್ಲಿವರೆಗೂ ಸರಾಗವಾಗಿ ನಡೀತಾ ಇದೆ. ಸಂಜೆ ದರ್ಶನ ಈಗ ಜನ ಜಾಸ್ತಿ ಬರ್ತಾ ಇದ್ದಾರೆ, ಆದ್ರೂ ಕೂಡ ಮೂವ್ಮೆಂಟ್ ಇದೆ, ಮೂವ್ಮೆಂಟ್ ಇದೆ. ಆಸ್ ಲಾಂಗ್ ಆಸ್ ಎಲ್ಲಿವರೆಗೂ ಮೂವ್ಮೆಂಟ್ ಇದೆ ಅಲ್ಲಿ ಆವಾಗ ಜನನೂ ನಮ್ಗೆ ಕೋಆಪರೇಷನ್ ಕೊಡ್ತಾರೆ, ಏನು ಅವರು ಬೇಜಾರು ಮಾಡ್ಕೊಳ್ಳೋದಿಲ್ಲ. ಈಗ ನಾನು ಸುಮಾರು ನೂರಾರು 500 ಜನಕ್ಕೆ ಮಾತಾಡಿಸ್ದೆ, ಎಲ್ಲಾರ ಮುಖದಲ್ಲಿ ನಗು ಮುಖ ಇದೆ, ಸೊ ಅದು ಸಂತೋಷ.
ಸರಿ, ಟರ್ಫ್ ಗ್ರೌಂಡ್ ಒಂದು.